ಮಹತ್ವಾಕಾಂಕ್ಷೆ ಯೋಜನೆಯಾದಂಥ ಗೃಹಲಕ್ಷ್ಮಿಯ ಹಣವನ್ನು ಜುಲೈ ಮತ್ತು ಆಗಸ್ಟ್ ತಿಂಗಳಿನ ಹಣವನ್ನು ಎರಡು ಕಂತಿನಲ್ಲಿ ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಅವರ ಅಕೌಂಟಿಗೆ ಜುಲೈ ತಿಂಗಳ ಹಣ ಏಳನೇ ತಾರೀಕಿಗೆ ರಿಫ್ಲೆಕ್ಟ್ ಆಗುತ್ತೆ, ಒಂಬತ್ತನೇ ತಾರೀಕಿಗೆ ಆಗಸ್ಟ್ ತಿಂಗಳ ಹಣ ರಿಫ್ಲೆಕ್ಟ್ ಆಗುತ್ತೆ. ಅವರ ಅಕೌಂಟಿಗೆ ಜುಲೈ ತಿಂಗಳ ಹಣ ಏಳನೇ ತಾರೀಕಿಗೆ ರಿಫ್ಲೆಕ್ಟ್ ಆಗುತ್ತೆ, ಒಂಬತ್ತನೇ ತಾರೀಕಿಗೆ ಆಗಸ್ಟ್ ತಿಂಗಳ ಹಣ ರಿಫ್ಲೆಕ್ಟ್ ಆಗುತ್ತೆ. ಸುಮಾರು ಐದು ಸಾವಿರ ಕೋಟಿ ಹಣವನ್ನು ಈಗಾಗಲೇ ಹಾಕಿ ಬಂದಿದ್ದೀನಿ. ಸೊ ಎರಡೂವರೆ ಸಾವಿರ ಕೋಟಿ ಹಣ ಒಂದು ತಿಂಗಳಿಗೆ, ಇನ್ನು ಎರಡೂವರೆ ಸಾವಿರ ಕೋಟಿ ಹಣ ಇನ್ನೊಂದು ತಿಂಗಳಿಗೆ. ಸೊ ಜುಲೈ ಮತ್ತು ಆಗಸ್ಟ್ ನಾಲ್ಕು ಸಾವಿರ ಹಣವನ್ನು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಗೃಹಲಕ್ಷ್ಮಿಗಳ ಅಕೌಂಟ್ಗೆ ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಏಳು ಮತ್ತು ಒಂಬತ್ತಕ್ಕೆ ಅವ್ರಿಗೆ ಅದು ತಲುಪುತ್ತೆ.
ಹನ್ನೊಂದು ಆಯ್ತು, ಹದಿಮೂರು ಆಯ್ತು.
ಹದಿಮೂರು ತಿಂಗಳ ಹಣ, ಹದಿಮೂರು ತಿಂಗಳ ಏನು ನಾವು ಹೋದ ಆಗಸ್ಟ್ನಲ್ಲಿ ನಾವೇನು ಹೇಳಿದ್ವಿ, ಹದಿಮೂರು ತಿಂಗಳ ಹಣವನ್ನು ಅವರ ಅಕೌಂಟ್ಗೆ ಹಾಕಿ ಬಂದ್ವಿ. ನೋಡಿ, ಆಧಾರ ರಹಿತ ಇಂಥ ಹೇಳಿಕೆಗಳಿಗೆ ನಾವು ಉತ್ತರ ಕೊಡೋ ಜರೂರತ್ತಿಲ್ಲ. ಯಾವಾದು ಯಾವಾಗ ಆಧಾರ ಸಹಿತ ಅವ್ರು ಏನು ಮಾತನಾಡ್ತಾರೆ ಅನ್ನೋದನ್ನೇ ನಾನು ನೋಡಿಲ್ಲ. ಸೊ ಅವ್ರು ಯಾವಾಗ ಆಧಾರ ಸಹಿತ ಏನು ಹೇಳ್ತಾರೆ ಅದಕ್ಕೆ ಉತ್ತರ ಕೊಡ್ತಾರೆ.
ಎಪ್ಪತ್ತರಷ್ಟು ದಾಖಲೆಗಳನ್ನ ಕಲೆಕ್ಟ್ ಮಾಡಿದೀವಿ ಅನ್ನೋದು
ಯಾಕೆ ಕಾಂಗ್ರೆಸ್
ನೋಡಿ, ಇದು ಬಹಳಷ್ಟು ಪ್ರೀ ಮೆಚ್ಯೂರ್ ಆಗುತ್ತೆ. ಹಬ್ಬದ ಸಂದರ್ಭ, ಈ ಒಂದು ಇಂಥ ಒಂದು ಇದಕ್ಕೆ ಆನ್ಸರ್ ಕೊಡಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ಯಾರೇ ನಾಯಕರು ಮಾತಾಡಿದ ತಕ್ಷಣ ಅದಕ್ಕೆ ರಿಯಾಕ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ.
ಎದುರಿಸ್ತಾ ಇದಾರ ಮೇಡಮ್ ಬಿಜೆಪಿ?
ಕಾಂಗ್ರೆಸ್ ನಾಯಕರನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಒಂದ್ ಕಡೆ ಸಿ ಎಂ,
ಬಿಜೆಪಿ ಅವರು ಎದುರಿಸ್ತಾ ಇದಾರ
ಹ್ಞೂ
ಇನ್ನೊಂದ್ ಕಡೆ ಸಚಿವರು.
ನಿಮ್ಗೆ ಎದುರಿಸ್ತಾ ಇದಾರ?
ಹ್ಞೂ
ಬಿಜೆಪಿ ಬಿಜೆಪಿ ಅವರು ಹೆದರ್ತಾ ಇದಾರೆ ನಿಮ್ಮನ್ನ.
ಎದುರ್ಸ್ ಎದುರಿಸ್ತಾ ಇದಾರೆ ನಿಮಗೆ?
ಯಾರಿಗೂ ಹೆದರೋದು, ಬಗ್ಗೋದು, ಜಗ್ಗೋದು ಇಲ್ಲ ಅಂತ ನಾನು ಹೇಳಿದ್ದೀನಿ, ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಜಿ ಟಿ ಡಿ ಅವರು ಸಿದ್ದರಾಮಯ್ಯ ಅವರ ಪರವಾಗಿ ನಿನ್ನೆ ಮಾತಾಡಿದ್ರು.
ಅದೇ ಸಾಕ್ಷಿ ಜಿ ಟಿ ದೇವೇಗೌಡ ಅವರು ಸಿದ್ದರಾಮಯ್ಯನವರ ಪರವಾಗಿ ಮಾತನಾಡಿದ್ದು, ಜೆ ಡಿ ಎಸ್ನ ಶಾಸಕರು. ಸೋಮಶೇಖರ್ ಅವರು ನಮ್ಮ ಸರ್ಕಾರದ ಬಗ್ಗೆ ಮತ್ತು ಸಿದ್ದರಾಮಯ್ಯನವರ ಬಗ್ಗೆ ಮಾತನಾಡಿದವರು ಬಿ ಜೆ ಪಿಯ ಶಾಸಕರು. ಇದೇ ಸಾಕ್ಷಿ ನಾವು ಯಾವ ರೀತಿ ಸರ್ಕಾರವನ್ನು ಮತ್ತು ಯಾವ ರೀತಿ ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂತ.
ಮೇಡಮ್, ಈಗ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಟೀಕೆ ಮಾಡ್ತಾರೆ ಬಿಜೆಪಿ ಅವರು.
ಮೇಡಮ್, ನಿನ್ನೆ ಸತೀಶ್ ಜಾರಕಿಹೊಳಿ
ಹರಿಯಾಣದಲ್ಲಿ ಎರಡ್ ಸಾವಿರದ ಒಂದೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಇದು ದ್ವಿಮುಖ ರೀತಿಯಲ್ಲ.
ನೋಡಿ ನನ್ ನೋಡಿ ಮೊದಲನೇದಿಂದ ಬಿ ಜೆ ಪಿಯವರ ಒಂದು ಚಟ ಇದೆ, ಎಲ್ಲ ಕಾಂಗ್ರೆಸ್ ಪಕ್ಷದಿಂದ ಆಗುವಂಥ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನು ಟೀಕೆ ಟಿಪ್ಪಣಿ ಮಾಡ್ತಾರೆ. ಆಮೇಲೆ ಅದೇ ಯೋಜನೆಗಳು ಸರಿ ಇದ್ದಾವೆ ಅಂತ ಅನುಷ್ಠಾನ ಮಾಡಲಿಕ್ಕೆ ತಮ್ಮ ನಮ್ಮದು ಕಾಪಿ ರೈಟ್ ತೊಗೊಂಡಿದಂಗೆ ಮಾಡ್ತಾರೆ ಬಿ ಜೆ ಪಿಯವರು. ಕಾಂಗ್ರೆಸ್ ಪಕ್ಷದ ಕಾಪಿ ರೈಟನ್ನು ತೊಗೊಂಡಂಗೆ ಬಿ ಜೆ ಪಿಯವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ.
ಕಾಪಿ ರೈಟ್ ಏನಾದ್ರು ಹಾಕ್ತಾರೆ ಮೇಡಮ್ ಅವರು?
ಏನು ಕಾಪಿ ರೈಟನ್ನು ಇನ್ನು ನೋಡಬೇಕು, ಇನ್ನು ಜನ ಹಾಕಬೇಕು ಅವ್ರ ಮೇಲೆ. ಯಾಕಂದರೆ ಲಾಡ್ಲಿ ಬೆಹನ ಅಂತ ಮಧ್ಯಪ್ರದೇಶದಲ್ಲಿ ಮಾಡಿದರು, ಈಗ ಮಹಾರಾಷ್ಟ್ರದಲ್ಲಿ ಎರಡು ಸಾವಿರ ರೂಪಾಯಿಯನ್ನ ಗೃಹಲಕ್ಷ್ಮಿ ಥರನೇ ಅನೌನ್ಸ್ ಮಾಡಿದ್ದಾರೆ, ಜಮ್ಮು ಕಾಶ್ಮೀರದಲ್ಲೂ ಕೂಡ ಮಾಡಿದ್ದಾರೆ, ಹರಿಯಾಣದಲ್ಲೂ ಕೂಡ ಮಾಡಿದ್ದಾರೆ. ಸೊ ಬಹುಶಃ ಕಾಂಗ್ರೆಸ್ ಪಕ್ಷದ ಕಾಪಿ ರೈಟನ್ನು ಬಿ ಜೆ ಪಿಯವರು ತಗೊಂಡಂಗಿದೆ.
ಗುಜರಾತ್ ಮಾಡೆಲ್ ಹೋಗಿ ಕರ್ನಾಟಕ ಮಾಡೆಲ್ ಬರ್ತಾ ಇದೆ ಮೇಡಮ್.
ಸತೀಶ್ ಜಾರಕಿಹೊಳಿ ಅವ್ರು ನಿನ್ನೆ ಎ I C C
ಅಧ್ಯಕ್ಷರಾದ ಖರ್ಗೆ ಅವರನ್ನು ಭೇಟಿಯಾಗಿದ್ದಾರೆ. ಸಾಕಷ್ಟು ರಾಜಕೀಯ
ಒಂದು ಒಂದು
ಇದರಲ್ಲಿ ಏನು ವಿಶೇಷತೆ ಇಲ್ಲ. ನಾನು ಕೂಡ ಮೊನ್ನೆ ಹೋಗಿದ್ದೆ, ಹೋದ ತಿಂಗಳು ಹೋದಾಗ ಎ ಐ ಸಿ ಸಿ ಅಧ್ಯಕ್ಷರನ್ನ ಭೇಟಿಯಾದೆ. ನಮ್ಮ ನಾಯಕರು, ಸರ್ವೋಚ್ಚ ನಾಯಕರು, ನಮ್ಮ ಪಕ್ಷದ ಅಧ್ಯಕ್ಷರು, ನಾವು ಡೆಲ್ಲಿಗೆ ನಮ್ಮ ಇಲಾಖೆಯ ಕೆಲಸಕ್ಕೆ ಹೋದಾಗ ಅವ್ರನ್ನ ಭೇಟಿಯಾಗುವಂಥದ್ದು ಒಂದು ಸಹಜ ಪ್ರಕ್ರಿಯೆ.
ಈ ಹಿಂದೆ ಗುಜರಾತ್ ಮಾಡೆಲ್ ಅಂತ ಇದ್ರು ಮೇಡಮ್, ಈಗ ಕರ್ನಾಟಕ ಮಾಡೆಲ್ ಬಂದಿದೆ.
ಈಗ ಯಾಕೆ ಸತೀಶ್ ಜಾರಕಿಹೊಳಿ ಅವ್ರು ಈಗ ಸಿ
ಕರ್ನಾಟಕ ಮಾಡೆಲ್ ಗುಜರಾತ್ ಮಾಡೆಲನ್ನು ಹಿಂದಿಕ್ಕಿ ಮುಂದೆ ಹೋಗ್ತಾ ಇದೆ ಅಂತ ಭಾಳ ಹೆಮ್ಮೆಯಿಂದ ಹೇಳ್ತೀನಿ.
ಈಗ ಇಲ್ಲ, ಸತೀಶ್ ಜಾರಕಿಹೊಳಿ ಸಿ ಎಂ ರೇಸಲ್ಲಿ ಹೆಸರು ಕೇಳಿ ಬರ್ತಾ ಇದೆ. ಹಾಗಾಗಿ ಆ, ಇದು ಸಾಕಷ್ಟು ರಾಜಕೀಯ ಸ್ವಲ್ಪ ಕುತೂಹಲ ಇದೆ.
ನೋಡಿ, ಯಾರೇ ರೇಸ್ನಲ್ಲಿದ್ದರೂ ಕೂಡ ಅದು ನಮ್ಮ ಪಕ್ಷದ ಹೈಕಮಾಂಡ್ ಅದರ ನಿರ್ದೇಶನದ ಮೇಲೆ ಮತ್ತು ಏನು ನೂರ ಮೂವತ್ತಾರು ಜನ ಎಮ್ ಎಲ್ ಎಗಳು ಗೆದ್ದಿದ್ದಾರೆ ಅವರ ಇಚ್ಛೆಯ ಮೇರೆಗೆ ಆಗೋದು.
ಮೇಡಮ್, ಈಗ ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ ನಿನ್ನೆ ರಾಜಕಾರಣ ಆಗಿದೆ ಮೇಡಮ್.
ಮೇಡಮ್, ಈ ಸಾರಿ ಡಿ
ಹ್ಞೂ
ಅಧ್ಯಕ್ಷರನ್ನ ಹೊರಗಿಟ್ಟು ಒಂದು ಸಭೆಯನ್ನ ಮಾಡಿದ್ದಾರೆ. ತಮ್ಮ ಗಮನಕ್ಕೆ ಏನಾದರೂ ಇದೆಯಾ?
ನೋಡಿ, ಅದು ನನಗೆ ಗಮನಕ್ಕೆ ಇಲ್ಲ. ಗಮನಕ್ಕೆ ಇಲ್ಲದಿರೋಂಥ ವಿಚಾರವನ್ನು ಮಾತನಾಡೋದು ಸೂಕ್ತ.
ಅಲ್ಲ, ಈ ಸಾರಿ ಎಲೆಕ್ಷನ್ ತಾವು ಕೂಡ
ಈಗ ಕಾರ್ಯವ್ಯಾಪ್ತಿ ವಿಸ್ತರಣೆ
ಡಿ ಸಿ ಸಿ ಬ್ಯಾಂಕ್
ನೋಡೋಣ, ಇನ್ನೂ ಟೈಮ್ ಬರಲಿ, ಕರೆಕ್ಟ್ ಟೈಮ್ಗೆ ನಾನು ಹೇಳ್ತೀನಿ
ಮಾಡ್ತಾರೆ.
ಇನ್ನೂ ಒಂದು ವರ್ಷ ಉಳಿದಿದೆ.
ಅಂತ.